ಇವ್ರು ಏನ್ ಮಾಡ್ತಾರೆ ಗೌರ್ಮೆಂಟ್? ಇವ್ರು ಏನ್ ಮಾಡ್ತಾರ? ಎಣ್ಣೆ ಕುಡಿದು ಸಾಯ್ಬೇಕು ರೈತರು. ಕ್ವಾಲಿಟಿ ಕರೆಂಟ್ ಕೊಟ್ರೆ ನಾವ್ ಎಲ್ಕೋತೀವಿ. ನೀವು ರೈತ ನಾವು ಕೆಲಸ ಬಿಟ್ಟು ನೀವು ಆಫೀಸ್ಗೆ
ಏಳು ತಾಸು ಕೊಡ್ಲಾರ ಸಲಗ ನಮ್ಮ ಈ ತರ ಬೆಳೆ ಒಣಗತೈತೆ. ಹೊರದೇಶ ಹೊರ ರಾಜ್ಯದಿಂದ ಆಲ್ರೆಡಿ ಲೇಬರ್ದವ್ರು ಬಂದಾರ. ಲೇಬರ್ದವ್ರು ಮನೆ ಕುತ್ಕೊಂಡ್ರೆ ಇನ್ನು ಎಷ್ಟು ದಿನ ಕುಂದ್ರ ಅಂದ್ರೆ ನಾವು ಹೋಗಿ ಬಿಡ್ತೀವಿ, ನೀವು ಹಚ್ಗನ ಹಚ್ಗರ ಬಿಡ್ರನ್ ಬಿಡ್ರ ಅಂತ ಹೇಳ್ತಾರೆ. ಇವತ್ತು ಗಾಳಿ ಇದ್ರನ್ನ ಕರೆಂಟ್ ಕೊಟ್ರ ಅಂದ್ರೆ ಹೋರಾಟ ಮಾಡಿದ್ರೆ ಅಷ್ಟೇ ಕರೆಂಟ್ ಬರ್ತದೆ, ಇಲ್ಲ ಅಂದ್ರೆ ಕರೆಂಟ್ ಬರೋದಿಲ್ಲ.
ರಾಜ್ಯದ ಹಲವು ಕಡೆ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ಆದರೆ ಭೀಮಾ ತೀರದ ರೈತರಿಗೆ ಬರದ ಎಫೆಕ್ಟ್ ತಟ್ಟಿದೆ. ಭೀಮೆಯ ಒಡಲು ಉಕ್ಕಿ ಹರಿತಾ ಇದ್ರು ಅನ್ನದಾತರು ಜಮೀನಿಗೆ ನೀರುಣಿಸೋದಕ್ಕೆ ಪರದಾಡ್ತಾ ಇದ್ದಾರೆ. ಅಷ್ಟಕ್ಕೂ ರೈತರು ಈ ರೀತಿ ಯಾಕೆ ಪರದಾಡ್ತಾ ಇದ್ದಾರೆ? ಇದಕ್ಕೆ ಕಾರಣ ಏನು? ಇಲ್ಲಿದೆ ಡೀಟೇಲ್ಸ್.
ಎಷ್ಟು ಮಂದಿನ ಬೇಕು ಹೇಳ? ಕಂಬ ಎತ್ತಬೇಕ ಕಂಬ ಎತ್ತುವೆ, ತಾರ ಸುತ್ತಬೇಕ ತಾರ ಸುತ್ತುವೆ, ಅಲರ್ಟ್ ಮಾಡಕ ನಾ ರೆಡಿ. ನಮಗೆ ಲೈನ್ ಕ್ಲಿಯರ್ ಬೇಕು. ರಾತ್ರಿ ಬೆಳಗಿನ ಕಣ್ಣಿನಿಂದ ನಿದ್ದೆಲ್ಲಾರ್ದಂಗೆ ಒಳಗಡವ್ರು ನಾವು, ಅಧಿಕಾರಿಗಳು ಇದ್ದವ್ರು ಎಲ್ಲಾರು ಮನೆಗೆ ಮಕ್ಕಳವ್ರು ನೀವು, ನಾವು ಹೆಂಗ ಮುಂದೆ ಜೀವನ ಹೆಂಗ್ ಮಾಡ್ಬೇಕ್ರಿ?
ಭೀಮಾ ತೀರದ ರೈತರಿಗೆ ಬರದ ಬಿಸಿ, ಸಮರ್ಪಕ ವಿದ್ಯುತ್ ಇಲ್ಲದೆ ತೊಂದರೆ, ನೀರಿಲ್ಲದೆ ಬಿರುಕು ಬಿಡ್ತಿರುವ ಭೂಮಿ, ಕಮರಿ ಹೋಗ್ತಿರುವ ಬೆಳೆ, ಆಕಾಶದತ್ತ ಮುಖ ಮಾಡಿ ಮೋಡ ನೋಡ್ತಿರುವ ರೈತ, ಜೆಸ್ಕಾಂ ಕಚೇರಿ ಎದುರು ಅಧಿಕಾರಿಗೆ ತರಾಟೆ. ಎಸ್, ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಯಾದಗಿರಿಯಲ್ಲಿ. ರಾಜ್ಯಾದ್ಯಂತ ಮಳೆ ಆಗ್ತಿದ್ರು ಯಾದಗಿರಿ ಭಾಗದಲ್ಲಿ ಮಾತ್ರ ಮಳೆಯೇ ಆಗುತ್ತಿಲ್ಲ. ಯಾದಗಿರಿಯ ಭೀಮಾ ತೀರದಲ್ಲಿ ಮಾತ್ರ ರೈತರಿಗೆ ಬರದ ಬಿಸಿ ತಟ್ಟಿದೆ. ಪಕ್ಕದಲ್ಲಿ ಭೀಮಾ ನದಿ ಹರಿಯುತ್ತಿದ್ದರೂ ರೈತರಿಗೆ ಬೆಳೆಗಳಿಗೆ ನೀರುಣಿಸಲು ಸಾಧ್ಯವಾಗುತ್ತಿಲ್ಲ. ಜೆಸ್ಕಾಂ ಇಲಾಖೆಯ ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ರೈತರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ತಾಳ್ಮೆ ಕಳೆದುಕೊಂಡ ರೈತರು ಜೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು.
ಏಳು ತಾಸು ಕೊಡ್ಲಾರ ಸಲಗ ನಮ್ಮ ಈ ತರ ಬೆಳೆ ಒಣಗಕೈತವ. ಇನ್ನ ಕೆಲವ್ರು ಹಚ್ಚಾರ, ಕೆಲವ್ರು ನಾಟಿಗೆ ಮಾಡಿಲ್ಲ. ಹೊರದೇಶ ಹೊರ ರಾಜ್ಯದಿಂದ ಆಲ್ರೆಡಿ ಲೇಬರ್ದವ್ರು ಬಂದಾರ. ಲೇಬರ್ದವ್ರು ಮನ್ಯಾಗ ಕುಂತ್ಕೊಂಡ್ರೆ ಇನ್ನು ಎಷ್ಟ್ ದಿನ ಕುಂದ್ರ ಅಂದ್ರೆ ನಾವು ಹೋಗಿ ಬಿಡ್ತೀವಿ, ನೀವು ಹಚ್ಗನ ಹಚ್ಗರ ಬಿಡ್ರನ್ ಬಿಡ್ರ ಅಂತ ಹೇಳ್ತಾರೆ. ಇವತ್ತು ಆಲ್ರೆಡಿ ಕೆಬಿಗಳು ಕೇಳಿದ್ರೆ, ಅಧಿಕಾರಿಗಳು ಕೇಳಿದ್ರೆ ಏನಂತಾರೆ, ಜೆ ಆಗಿರ್ಬೋದು, ಎ ಡಬ್ಲ್ಯೂ ಆಗಿರ್ಬೋದು, ಅವ್ರನ್ನ ಕೇಳಿದ್ರೆ ಏನ್ ಮಾಡಮ್ರಿ, ಗಾಳಿ ಅದ ಅಲ್ರಿ. ಗಾಳಿ ಇವತ್ತು ಯಾಕಿಲ್ರಿ ಇದು? ಇವತ್ತೆಲ್ಲಿಗೋಯ್ತು ಗಾಳಿ? ಇವತ್ತು ಗಾಳಿ ಇದ್ರನ್ನ ಕರೆಂಟ್ ಕೊಟ್ರ ಅಂದ್ರೆ ಹೋರಾಟ ಮಾಡಿದ್ರೆ ಅಷ್ಟೇ ಕರೆಂಟ್ ಬರ್ತದೆ, ಇಲ್ಲ ಅಂದ್ರೆ ಕರೆಂಟ್ ಬರೋದಿಲ್ಲ ಅಂದ್ರೆ.
ಅನಧಿಕೃತ ಲೋಡ್ ಶೆಡ್ಡಿಂಗ್ನಿಂದ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಆಗ್ತಿಲ್ವಂತೆ. ರೈತರಿಗೆ ಸಿಗಬೇಕಾದ ಏಳು ಗಂಟೆ ಕರೆಂಟ್ ಸರಿಯಾಗಿ ಸಿಗುತ್ತಿಲ್ಲ. ಇದರಿಂದ ರೈತರು ನಾಟಿ ಮಾಡಿರುವ ಬೆಳೆಯು ಒಣಗಿ ಭೂಮಿ ಬಿರುಕು ಬಿಡುತ್ತಿದೆ. ನಮಗೆ ಸರಿಯಾಗಿ ವಿದ್ಯುತ್ ಸೌಕರ್ಯ ಕೊಡಿ ಅಂತ ಅನ್ನದಾತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಹೊಲ ಹಿಂಗ್ ಒಣಗಿದ್ರೆ ರೈತರು ಏನಾಗ್ಬೇಕ್ರಿ? ಇವ್ರು ಏನ್ ಮಾಡ್ತಾರೆ ಗೌರ್ಮೆಂಟ್? ಇವ್ರು ಏನ್ ಮಾಡ್ತಾರ? ಎಣ್ಣೆ ಕುಡಿದು ಸಾಯ್ಬೇಕು ರೈತರು. ನಾವ್ ರೈತರು ಈಡೇ ಮಾಡೋದ್ ಏನ್ ನಿಂತದ್ರಿ? ನೀವು ಕರೆಕ್ಟ್ ಕ್ವಾಲಿಟಿ ಕರೆಂಟ್ ಕೊಟ್ರ ನಾವ್ ಎದಕ್ ಹೋಗುತ್ತೀವಿ ಆಫೀಸ್ಗೆ? ನಿಮ್ ತಲೆ ನಾವ್ ರಾತ್ರಿ ಬೆಳತಾನೆ ಅದಕ್ ಫೋನ್ ಮಾಡ್ತೀವಿ. ಕ್ವಾಲಿಟಿ ಕರೆಂಟ್ ಕೊಟ್ರೆ ನಾವ್ ಎದಕ್ ಹೋಗ್ತೀವಿ? ನೀವು ರೈತ ನಾವ್ ಕೆಲಸ ಬಿಟ್ಟು ನೀವು ಆಫೀಸ್ಗೆ. ಅವ್ರು ರಾಜಕೀಯ ಮಂದಿ ತಿರ್ಗಾಡ್ತಾರ, ನಾವ್ ಎದಕ್ ತಿರ್ಗಾಡವ್ರಿ?
ಒಟ್ನಲ್ಲಿ ಮಳೆ ಕೊರತೆ ಹಾಗೂ ಅನಧಿಕೃತ ಲೋಡ್ ಶೆಡ್ಡಿಂಗ್ನಿಂದ ಯಾದಗಿರಿಯ ರೈತರ ಬದುಕು ಬರ್ಬಾದ್ ಆಗೋಗಿದೆ. ಪಕ್ಕದಲ್ಲೇ ಭೀಮಾ ನದಿ ಹರಿಯುತ್ತಿದ್ದರೂ ಜಮೀನಿಗೆ ನೀರುಣಿಸಲಾಗದ ಸಂದಿಗ್ಧತೆಯ ಸ್ಥಿತಿಯಲ್ಲಿ ಅನ್ನದಾತರಿದ್ದಾರೆ. ಕೂಡಲೇ ಸರ್ಕಾರ ರೈತರಿಗೆ ಸಮರ್ಪಕ ವಿದ್ಯುತ್ ನೀಡಬೇಕಿದೆ.